ಅಂತ ಭಾವಿಸ್ತೀನಿ. ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. Welcome back to my life. ಸ್ವಲ್ಪ ಸ್ಟ್ಯಾಂಡು ನೀಟ್ ಮಾಡ್ಕೋತೀನಿ. ಬನ್ನಿ, ಇವತ್ತು ಮೊಳಕೆ ಕಾಳು ಸಾರು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಫಸ್ಟಿಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಏನಪ್ಪ ಎಲ್ಲದಕ್ಕೂ ಒಂದೇ ಪ್ಯಾನ್ ಇಟ್ಕೋತಾರೆ ಅನ್ಬೇಡಿ, ನನ್ನ ಹತ್ರ ಇರೋದೇ ಇದೊಂದು ಪ್ಯಾನು. ಇನ್ನೂ ಒಂದಿದೆ, ಎತ್ತಿಕ್ಬಿಟ್ಟಿದ್ದೀನಿ ಜಾಗ ಇಲ್ಲ ಅಂತ. ಸ್ವಲ್ಪ ಆಯಿಲ್ ಹಾಕ್ಕೋತೀನಿ.
ಸಾಕಿ ತಿನ್ನು.
ಸಾಕಿ ತಿನ್ನಬಾರ್ದು. ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಸ್ವಲ್ಪ ಕಾಯಲಿ ಸ್ನೇಹಿತರೆ. ಹಾಲು ಕಾಯ್ದ ನಂತರ ಇದಕ್ಕೆ ನಾನು ಆನಿಯನ್ ಹಾಕ್ಕೊಳ್ತೀನಿ. ಅದು ಟಿಫನ್ ಆಯಿತಾ? ಏನೇನು ಟಿಫನ್ ತಿಂದ್ರಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರು ಲೈವ್ ಜಾಯ್ನ್ ಆಗಿದ್ದೀರಾ ಡಬಲ್ ಟ್ಯಾಪ್ ಮಾಡಿ ಸ್ನೇಹಿತರೆ. ಇನ್ನೂ ಕಾಯ್ದಿಲ್ಲ, ಸ್ವಲ್ಪ ಆಯಿಲ್ ಕಾಯಲಿ. ಕಾಯ್ದಿದೆ, ಆಯಿಲ್ ಕಾಯ್ದಿದೆ. ನಾನಿಲ್ಲಿ ಎರಡು ಈರುಳ್ಳಿನ ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಚಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆ ನಾನು ಕಡಲೆ ಬೀಜದ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಡೈಲಿ ಒಂದೇ ಎಣ್ಣೆ ತಿನ್ನಬಾರ್ದು ಅಂತಾರೆ, ಅಂದರೆ ರೆಗ್ಯುಲರಾಗಿ ಒಂದೇ ಬ್ರ್ಯಾಂಡ್ ಎಣ್ಣೆ ಯೂಸ್ ಮಾಡಬೇಡಿ, ಅವಾಗವಾಗ ಒಂದೊಂದು ಬ್ರ್ಯಾಂಡ್ ಚೇಂಜ್ ಮಾಡ್ಕೋತಾ ಇರಬೇಕು. ನಮ್ಮ ಒಬ್ಬರು ರಿಲೇಷನ್ನು ಡಾಕ್ಟ್ರ್ ಇದ್ದಾರೆ, ಅವರು ಹೇಳ್ತಾರೆ ಯಾವಾಗಲೂ ಆ ಥರ. ಇದು ಸ್ವಲ್ಪ ಫ್ರೈ ಆಗಲಿ, ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡೋಣ. ಕಡಲೆಕಾಯಿ ಎಣ್ಣೆ ಹಾಕಿದ್ರೆ ಒಂಥರ ಸ್ಮೆಲ್ಲೇ ಚೇಂಜ್, ಒಂಥರ ಗಮ್ಮನ್ನತ್ತೆ ಕಡಲೆ ಬೀಜದ್ದು. ಇದಕ್ಕೆ ನಾನು ನೋಡಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಸಿಪ್ಪೆ ತೆಗ್ದಿಲ್ಲ, ಹಾಗೆ ಹಾಕೋತೀನಿ. ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಹಂಗೆ 1 ಇಂಚಷ್ಟು ಚಕ್ಕೆ ಹಾಕೋತಾ ಇದ್ದೀನಿ.
ಮೊಳಕೆ ಕಾಳು ಸಖತ್ ಹೆಲ್ದಿ ಫುಡ್ ಇದಾಗಿರತ್ತೆ. ಮೊಳಕೆ ಕಾಳನ್ನ ಮೊಳಕೆ ಕಟ್ಬಿಟ್ಟು ಹಸಿದನ್ನೇ ಒಂಥರ ಒಂದು ಸ್ವಲ್ಪ ಸಾಲ್ಟು, ಆಮೇಲೆ ಲೆಮನ್ನು, ಹಸಿ ಈರುಳ್ಳಿ ಎಲ್ಲ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಮೊಳಕೆ ಕಾಳಿಗೆ. ಮಕ್ಕಳಿಗೆ ಒಳ್ಳೆಯದು ಮೊಳಕೆ ಕಾಳು. ಒಂದು ಚೂರು ಹುಣಸೆಹಣ್ಣು, ಒಂದು ಚಿಟಿಕೆ ಅಷ್ಟು ಹುಣಸೆಹಣ್ಣು ಹಾಕಿದ್ದೀನಿ. ನೋಡಿ, ಗೋಲ್ಡನ್ ಕಲರ್ ಬಂದಿದೆ. ಇನ್ನು ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪಕ್ಕೆ ಹಾಕೊಳ್ಳಿ, ಏನಾಗಲ್ಲ. ಫ್ರೈ ಮಾಡ್ತೀವಲ್ಲ, ಏನಾಗಲ್ಲ, ಫ್ರೈ ಆಗತ್ತೆ. ಇದಕ್ಕೆ ನಾನು 2 ಹುಳಿ ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಗಸಗಸೆ, ಒಂದು ನಿಮಿಷ ನಾನು ಸ್ಟ್ಯಾಂಡ್ ನೀಟಾಗಿರ್ತೀನಿ, ಕಾಣ್ತಾ ಇದೆ ಅಲ್ವಾ? ಸ್ವಲ್ಪ ಗಸಗಸೆನ ಆ್ಯಡ್ ಮಾಡ್ಕೋತೀನಿ. ಗಸಗಸೆ ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ ಮೊಳಕೆ ಕಾಳು ಸಾಂಬಾರ್ದು. ಹಾಗೆ ಸ್ವಲ್ಪ ಗಸಗಸೆ ಹಾಕೋತೀನಿ. ಬೇಕು ಬೇಕು ಅನ್ನೋರು ಹುಚ್ಚೆಳ್ಳನ್ನ ಹಾಕೋಬೋದು, ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಹುಚ್ಚೆಳ್ಳು ಆ್ಯಡ್ ಮಾಡ್ತಾ ಇದ್ದೀನಿ. ರುಚಿ ಇರುತ್ತೆ ಸಾಂಬಾರು ಅನ್ನೋ ಇಂಟೆನ್ಷನಿಂದ ಗಸಗಸೆ ಮತ್ತು ಹುಚ್ಚೆಳ್ಳನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಥರ ನನ್ನ ಫ್ರೆಂಡ್ ಅವ್ರ ತಾಯಿ ಮಾಡ್ತಾ ಇದ್ರು, ಹಾಗಾಗಿ ನೋಡೋಣ ಅಂತೇಳಿ ಟ್ರೈ ಮಾಡಿದೆ ಒಂದಿನ, ತುಂಬ ಚೆನ್ನಾಗಿ ಬಂದಿತ್ತು. ಲೈವಿಗೆ ಯಾರು ಜಾಯ್ನ್ ಆಗಿದ್ದೀರಾ ನನಗೆ ಮೆಸೇಜ್ ಮಾಡಿ ಸ್ನೇಹಿತರೆ. ಎಲ್ರದ್ದು ಟಿಫನ್ ಆಯ್ತಾ? ಏನು ಟಿಫನ್ ತಿಂದ್ರಿ? ಇವತ್ತು ಸ್ಯಾಟರ್ಡೆ. ಇದಕ್ಕೆ ನಾನು ಒಂದು ಅರ್ಧ ಹೋಳಿಗಿಂತ ಸ್ವಲ್ಪ ಕಡಿಮೆನೇ ತುರಿದಿದ್ದೀನಿ, ದೊಡ್ಡ ಹೋಳಿ ಇತ್ತು. ತೆಂಗಿನಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ರು ಶುಂಠಿ ಹಾಕೋತಾರೆ, ಹಾಕೊಳ್ಳೋರು ಹಾಕೋಬೋದು. ನಾನಿಲ್ಲಿ ಶುಂಠಿ ಆ್ಯಡ್ ಮಾಡ್ತಾ ಇಲ್ಲ, ಬೆಳ್ಳುಳ್ಳಿ ಮಾತ್ರ ಆ್ಯಡ್ ಮಾಡಿದ್ದೀನಿ.
ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಹೇಳಿದ್ನಲ್ವ, ನಿಮಗೆ ಬೇಡ ಅಂದರೆ ಹುಚ್ಚೆಳ್ಳು ಅಥವಾ ಏನಂತೀರ ಕುರುಶಣ್ಣಿ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ರುಚಿ ಇರತ್ತೆ ಸಾಂಬಾರು ಅನ್ನೋ ಇಂಟೆನ್ಷನಿಂದ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕುದೀಲಿ, ತೆಂಗಿನಕಾಯಿ ಹಾಕಿದೀವಲ್ಲ ಹಾಗಾಗಿ. ಈಗ ನಾನು ಖಾರದ ಪುಡಿ ಅಂದರೆ ಸಾಂಬಾರು ಪುಡಿ, ಖಾರಕ್ಕೆ ಎಷ್ಟು ಬೇಕಷ್ಟು ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ನಾನಿಲ್ಲಿ 2.25 ಟೇಬಲ್ ಸ್ಪೂನಷ್ಟು ಈ ಸ್ಪೂನಲ್ಲಿ 2.25 ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ಖಾರದ ಪುಡಿ, ಸಾಂಬಾರು ಪುಡಿ ನಿಮ್ಮ ಮನೇಲಿ ಏನಂತೀರ ಅದು, ಸಾಂಬಾರಿಗೆ ಯೂಸ್ ಮಾಡ್ತೀರಲ್ಲ ಆ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಆ್ಯಡ್ ಮಾಡಿ, ಯಾಕಂದರೆ ಡ್ರೈ ಅನಿಸುತ್ತೆ ಅದಕ್ಕೆ. ಮೊಳಕೆ ಕಾಳು ಸಾಂಬಾರು ತುಂಬ ದಿನ ಆಗಿತ್ತು, ಮಾಡೇ ಇರಲಿಲ್ಲ ನಾನು. ಹಾಗಾಗಿ ಸ್ವಲ್ಪ ಮೊಳಕೆ ಕಾಳು ಕಟ್ಟಿದ್ದೆ. ಏನು ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕೋತೀನಿ, ಪರಿಮಳ ಚೆನ್ನಾಗಿರುತ್ತೆ ಅಂತ ಹಾಕೋತಾ ಇರೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳಿ. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಅಂದರೆ ಶುಂಠಿ ಹಾಕೊಳ್ಳೋರು ಹಾಕೋತಾರೆ ಸ್ನೇಹಿತರೆ. ನಾನು ಚಕ್ಕೆ ಹಾಕಿದ್ದೀನಿ, ಬಟ್ ಶುಂಠಿ ಹಾಕಿಲ್ಲ, ಬೆಳ್ಳುಳ್ಳಿ ಹಾಕಿದ್ದೀನಿ.
ಅಮ್ಮ ಅಮ್ಮ ಅಮ್ಮ.
ಏನಮ್ಮ? ಇದು ಸ್ವಲ್ಪ ಕುದೀಲಿ, ಅಂದರೆ ಒಂದೆರಡು ಕುದಿ ಕುದ್ರೆ ಸಾಕಾಗತ್ತೆ. ಯಾಕಂದರೆ ಸಾಂಬಾರಲ್ಲಿ ಮತ್ತೆ ಬೇಯತ್ತಲ್ವ, ಹಾಗಾಗಿ ನಮಗೆ ರುಬ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಬೆಂದರೆ ಆರಾಮಾಗಿ. ನೋಡಿ, ಚಕ್ಕೆ ಹಾಕಿದ್ದೀನಿ, ಚಕ್ಕೆ ಇದೆ.
ನೀವು ಬೇಕು ಅನ್ನೋರು ಶುಂಠಿ ಹಾಕೋಬೋದು. ನಾನು ಶುಂಠಿ ಸ್ಕಿಪ್ ಮಾಡಿದ್ದೀನಿ, ನಾನು ಹಾಕಲ್ಲ. ಯಾಕಂದರೆ ತುಂಬ ಮಸಾಲೆ ಆದರೆ ನಮ್ಮ ಮನೇಲಿ ತಿನ್ನೋದಿಲ್ಲ, ಹಂಗಾಗಿ ಇಷ್ಟಾದರೆ ಸಾಕಾಗುತ್ತೆ. ನಾನಿವಾಗ ಗ್ಯಾಸ್ ಆಫ್ ಮಾಡ್ಕೋತೀನಿ. ಇದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ರುಬ್ಕೋಬೇಕಾಗತ್ತೆ ಇದನ್ನ. ಆಲೂಗೆಡ್ಡೆ ಬದನೆಕಾಯಿ ಯೂಸ್ ಮಾಡ್ಬೋದು. ನಾನು ಬದನೆಕಾಯಿ ಯೂಸ್ ಮಾಡ್ತಾ ಇಲ್ಲ, ಬರೀ ಆಲೂಗೆಡ್ಡೆ ಯೂಸ್ ಮಾಡ್ತಾ ಇದ್ದೀನಿ. ಬೇಕು ಅಂದರೆ ಬದನೆಕಾಯಿ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ.
ಅಮ್ಮ ಅಮ್ಮ ಹಾಕು.
ಬೇಡ ಅದು.
ಹಾಕು.
ನೋ.
ಹಾಕು.
ಸಾರಿ.
ಹಾಕು.
ಅದು ಹಾಕ್ಬಾರ್ದು. ಈಗ ಇದು ಸ್ವಲ್ಪ ತಣ್ಣಗಾಗಲಿ. ಇದು ತಣ್ಣಗಾದ ನಂತರ ಇದನ್ನು ಒಂದು ಜಾರಲ್ಲಿ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಬೇಕಿದು. ಆಫ್ ಮಾಡಿದ್ದೀನಿ.
ಅಮ್ಮತ ಬಣ್ಣ ಅಮ್ಮತ ಅಮ್ಮ.
ಸ್ವಲ್ಪ ತಣ್ಣಗಾದ ನಂತರ ರುಬ್ಕೊಳ್ಳೋಣ. ಬಿಸಿದೆ ರುಬ್ಬಕ್ಕೆ ಆಗಲ್ಲ, ಸ್ವಲ್ಪ ತಣ್ಣಗಾಗಬೇಕಾಗುತ್ತೆ ಇದು.
ಅಮ್ಮ.
ಹೇಳು, ಏನು ಸಮಾಚಾರ? ಸರಿ, ಇದು ಕಡೆ ಬಾ. ಇದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೋತೀನಿ ಸ್ನೇಹಿತರೆ. ಬಿಸಿ ಇದೆ ನೋಡಿ, ಈ ಥರ ಹಾಕೊಳ್ಳಿ. ಹುಳಿ ಟೊಮೊಟೊ ಹಾಕಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಹಾಕೊಂಡಿದ್ದೀನಿ. ನಿಮ್ಮದು ಫಾರಮ್ ಟೊಮೊಟೊ ಆದರೆ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕೊಳ್ಳಿ. ಹುಳಿ ಅಂಶ ಹೋಗ್ಬೇಕು ಬಾಡಿಗೆ. ಇದ್ಕಿದ ಬೇಳೆ ಸಾರಿಗೆ ಕೂಡ ಹುಚ್ಚೆಳ್ಳು ಹಾಕೋಬೇಕಾಗತ್ತೆ, ಚೆನ್ನಾಗಿರುತ್ತೆ. ಹುಚ್ಚೆಳ್ಳು ಅಂದರೆ ಕುರ್ಶೆಣ್ಣೆ ಅಂತಾರೆ ಒಂದೊಂದು ಕಡೆ, ಒಂದು ಕಡೆ ಹುಚ್ಚೆಳ್ಳು ಅಂತಾರೆ. ನಾವು ಹುಚ್ಚೆಳ್ಳು ಅಂತೀವಿ. ನೀಟಾಗೆಲ್ಲ ತೆಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ.
ಮಿಕ್ಸಿ ಮಾಡ್ಕೋತೀನಿ. ಇದನ್ನ ಈ ಕಡೆ ಇಡ್ತೀನಿ ಬನ್ನಿ ಕ್ಯಾಮ್ರಾ. ಇದನ್ನು ಬಾಣಲಿಲಿ ಇರ್ತಕ್ಕಂಥ ಅಂಶನೆಲ್ಲ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ ಜಾರಿಗೆ. ಸ್ವಲ್ಪ ಹಾಕೋತಾ ಇದ್ದೀನಿ ನೋಡಿ, ಚೂರು ಹಾಕೋತಾ ಇದ್ದೀನಿ, ಜಾಸ್ತಿ ಆಗ್ತಾ ಇಲ್ಲ. ಈಗ ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಆಗಬೇಕು, ಸ್ವಲ್ಪ ನೀರು ಹಾಕೋತೀನಿ. ಇದಿಷ್ಟ ಆದರೆ ಸಾಕಾಗತ್ತೆ ಸ್ನೇಹಿತರೆ. ಪೇಸ್ಟ್ ತೋರಿಸ್ತೀನಿ ರೀ, ಮಿಕ್ಸಿ ಎತ್ತಿಕ್ಬಿಡ್ತೀನಿ.
ಇದು
ಯಾವುದು?
ಇದು.
ಇದೇನು ಇಲ್ಲ ಚಿನ್ನಿ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ. ಈಗ ಬನ್ನಿ ಒಗ್ಗರಣೆ ಹಾಕೋಣ.
ಬನ್ನಿ, ಇಲ್ಲಿಗೆ ಮೂವ್ ಮಾಡ್ತೀನಿ. ಒಂದು ಕುಕ್ಕರ್ ತೊಗೊಂಡಿದ್ದೀನಿ, 5 ಲೀಟ್ರು. ಆನ್ ಮಾಡ್ಕೊಳ್ಳೋಣ ಗ್ಯಾಸು. ಇದಕ್ಕೆ ನಾನು ಸ್ವಲ್ಪ ಆಯಿಲ್ ಹಾಕೋತೀನಿ. ನಾನು ಅದೇ ಹೇಳಿದ್ನಲ್ಲ, ಕಡಲೆಕಾಯಿ ಬೀಜದ ಎಣ್ಣೆ, ಅದನ್ನೇ ಹಾಕ್ತಾಯಿದ್ದೀನಿ. ಹಾಂ, ಏನಮ್ಮ? ಹಾಂ ಸರಿ, ಬೀಳ್ತೀಯ, ಬಾ ಈ ಕಡೆ ಬಾ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ.
ಇದು
ಅದು ಪೇಸ್ಟ್, ಖಾರ ಖಾರ ಸಾಂಬಾರ್ ಖಾರ, ಸಾಂಬಾರ್ ಖಾರ ಹೇಳು. ಖಾರ ಖಾರ ಖಾರ.
ಇದು
ಅದು ಅಷ್ಟು.
ಇದು
ಈಗ ಸ್ವಲ್ಪ ಎಣ್ಣೆ ಕಾಯಲಿ ಸ್ನೇಹಿತರೆ. ಕಾಯ್ದಿಲ್ಲ ಎಣ್ಣೆ, ಸ್ವಲ್ಪ ಕಾಯಲಿ. ಯಾಕೆಂದರೆ ಈ ಕುಕ್ಕರ್ ತುಂಬ ದಪ್ಪ ತಳ, ಹಾಗಾಗಿ ಸ್ವಲ್ಪ ಕಾಯೋದು ನಿಧಾನ. ನೋಡಿ ಎಷ್ಟೊತ್ತಾಯಿತು, ಇನ್ನೂ ಬಿಸಿನೇ ಆಗಿಲ್ಲ. ತುಂಬ ವೆಯ್ಟ್ ಇದೆ, ತುಂಬ ಗೇಜ್ ತುಂಬ ಚೆನ್ನಾಗಿದೆ. ಪಿಜನ್ ಕಂಪ್ನಿದಿದು 5 ಲೀಟ್ರ್ ಕುಕ್ಕರು. ನನ್ನ ಹತ್ರ ಇದು ಇದೇ ಥರದ್ದು 3 ಲೀಟ್ರದ್ದು ಇದೆ. ಆಮೇಲೆ 10 ಲೀಟ್ರದ್ದು ಅಥವಾ 12 ಲೀಟ್ರ್ ಅನಿಸುತ್ತೆ, ಅಲ್ಲ 10 ಲೀಟ್ರ್, ಸಾರಿ 10 ಲೀಟ್ರದ್ದೊಂದು 3 ಕುಕ್ಕರ್ನು ನಾನು ಒಟ್ಟಿಗೆ ತೊಗೊಂಬಂದಿದ್ದೆ. ತುಂಬ ಚೆನ್ನಾಗಿದೆ. ಪಿ ಹೋಗ್ತಾವ್ರು ನೋಡಮ್ಮ, ಹೋಗ್ತೀಯಾ? ಹ್ಞೂ ಹೋಗಲ್ವಾ? ನಮ್ಮ ವೇದಾಂಶು ಹೋಗಲ್ಲಂತೆ, ನೋ ಅಂತಾನೆ. ಕಾದಿದೆ ನೋಡಿ, ಚಟಪಟ ಅನ್ಲಿ ಸ್ನೇಹಿತರೆ. ಕಡಲೆಕಾಯಿ ಬೀಜದ ಎಣ್ಣೆ ಹಾಕಿರೋದ್ರಿಂದ ಈ ಥರ ನೊರೆ ಬರುತ್ತೆ ನೋಡಿ. ತೋರಿಸ್ತೀನಿ ರೀ ನಾನು. ನೋಡಿ, ಈ ಥರ ನೊರೆ ಬರುತ್ತೆ, ಕಾಣಿಸ್ತಾ ಇದೆಯಲ್ವಾ? ನೋಡಿ, ಈ ಥರ ನೊರೆ ಬರುತ್ತೆ. ಸಾರೆ ಸಾಕಾಗತ್ತೆ ನೋಡಿ, ಚಟ ಚಟ ಅಂತ ಇದೆ. ಸಾಸಿವೆ ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಒಂದೇ ಒಂದು ಏನಪ್ಪ ಆಲೂಗೆಡ್ಡೆ ಒಂದು ಹಾಕ್ತೀನಿ. ಬದನೆಕಾಯಿ ಏನು ಹಾಕ್ತಾ ಇಲ್ಲ ನಾನು. ಬದನೆಕಾಯಿ ಇದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಇಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ.
ಅಮ್ಮನೇ ಅಮ್ಮ,
ಒಂದು ಮೀಡಿಯಮ್ ಸೈಜಿಂದು ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ.
ಅಮ್ಮ
ಏನಮ್ಮ? ಬೇಡ, ಅದು ಖಾರ. ಆಲೂಗೆಡ್ಡೆ ಹಾಕಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಇದಕ್ಕೆ ಏನು ಖಾರ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನೇ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ಳಿ. ಒಂದೇ ಸರಿ ಹಾಕ್ಬಿಟ್ರೆ ಮೇಲೆಲ್ಲ ಸಿಡಿದ್ಬಿಡುತ್ತೆ. ಹಾಗಾಗಿ ನಾನು ಈ ಥರ ಒಂದು ಸ್ವಲ್ಪ ಸ್ವಲ್ಪ ಹಾಕೋತೀನಿ. ಈಗ ಇದನ್ನ ಸುರ್ಕೊಳ್ಳೋಣ. ಮೊಳಕೆ ಕಾಳನ್ನ ನಾನೇನು ಎಣ್ಣೆನಲ್ಲಿ ಫ್ರೈ ಮಾಡಲ್ಲ, ಫ್ರೈ ಮಾಡೋಕ್ಕೆ ಹೋಗಲ್ಲ, ಹಾಗೆ ಹಾಕೋತೀನಿ. ಯಾಕಂದರೆ ತುಂಬ ಬೆಂದ್ಬಿಡತ್ತೆ ಮೊಳಕೆ ಕಾಳನ್ನ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡಿ ಅದು ಆ ಥರ ಮಾಡೋಕ್ಕೋದ್ರೆ ಬಾಯಿಗೆ ಸಿಗೋದೇ ಇಲ್ಲ, ಎಲ್ಲ ಕರ್ಗೋದಂಗಾಗಿರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆನೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಮುಚ್ಚಳದಲ್ಲೂ ಎಷ್ಟೊಂದು ಪೇಸ್ಟ್ ಇದೆ, ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ.
ಅಮ್ಮ.
ಏನಮ್ಮ?
ಇಚ್ಚಿ.
ಹೆಚ್ಚಣಲ್ಲ ಇವಾಗ ಕೂಚಂಡಿದ್ಯಲ್ಲ, ಕೂಚಿ.
ಇಶಿ ಇಶಿ.
ಹ್ಞೂ, ಇರಲಿ ಬಿಡೋದು. ಏನು ವೇದಾಂಶು? ಯಾಕದ್ ನಗೋದು? ಯಾಕೆ ನಗು ಬಂದ್ ಬೇಬಿಗೆ? ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಇದ್ದೀನಿ.
ಅಮ್ಮ.
ಏನಮ್ಮ? ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಗಟ್ಟಿಗಿದೆ. ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಒಂದೆರಡು ಕುದಿ ಕುದೀಲಿ. ಎರಡು ಕುದಿ ಕುದ್ದ ಮೇಲೆ. ನಿದ್ದೆ ಬಂದೈತವ? ಟಾಚಂತೀರಾ? ಆಕಳಿಸ್ತಾ ಇದ್ದೀರಾ? ಹಾಂ, ಹ್ಞೂ ಹ್ಞೂ ಅಂದರೆ ಏನು?
ಮೊಳಕೆ ದಿನ ಏನು ಸಾಂಬಾರು ಮಾಡೋದು ಮಾಡೋದು ಅಂದ್ಕೊಂಡು ಮೊಳಕೆ ಕಾಳು ಕಟ್ಟಿದ್ದೆ ಸ್ವಲ್ಪ. ಎಲ್ಲ ಮಿಕ್ಸ್ ಮಾಡಿದ್ದೀನಿ, ಒಂದೇ ಥರ ಇಲ್ಲ ನೋಡಿ. ಎಲ್ಲನೂ ಮೊಳಕೆ ಚೆನ್ನಾಗೇ ಬಂದಿದೆ, ಉದ್ದುದ್ದ ಬಂದ್ಬಿಟ್ಟಿದೆ ನೋಡಿ. ಹೆಸರು ಕಾಳು, ಹುಳ್ಳಿಕಾಳು, ಕಡಲೆಕಾಳು, ಅಲಸಂದೆ ಕಾಳು ಎಲ್ಲನೂ ಕಟ್ಟಿದ್ದೀನಿ. ಇದನ್ನು ಆ್ಯಡ್ ಮಾಡ್ಕೊತಿದ್ದೀನಿ ಇದಕ್ಕೂ. ನಾನು ತೋರಿಸಿರೋ ರೀತಿನ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಮುದ್ದೆಗಂತೂ ತುಂಬ ಚೆನ್ನಾಗಿದೆ. ಇವಾಗ ನಮ್ಮ ಹಸ್ಬೆಂಡ್ ಯಾರೂ ಇಲ್ಲ, ನನ್ನ ಮಗ ಈಗ ಬರ್ತಾನೆ, ಸ್ಯಾಟರ್ಡೆ ಅಲ್ವಾ, ಬೇಗ ಬಿಡುತ್ತೆ. ರೈಸ್ ಮಾತ್ರ ಮಾಡ್ತೀನಿ, ನೈಟು ಮುದ್ದೆ ಮಾಡ್ತೀನಿ. ಸ್ವಲ್ಪ ಗಟ್ಟಿ ಇದೆ ಸಾಂಬಾರು, ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡ್ರೆ ಆಗುತ್ತೆ.
나는 소리에 나는 소리에
ತುಂಬ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ, ತುಂಬ ತೆಳ್ಳಗಿದ್ರೂ ಚೆನ್ನಾಗಿರಲ್ಲ ಸಾಂಬಾರಿದು. ಒಂದು ಮೀಡಿಯಮ್ ಹದದಲ್ಲಿ ಇರಲಿ.
ಮನೆ.
ಈಗ ಇದೊಂದು ಎರಡು ಕುದಿ ಕುದ್ದ ನಂತರ ಸಾಲ್ಟ್ ಹಾಕ್ಕೊಳ್ಳೋಣ, ಈಗಲೇ ಹಾಕ್ಕೊಳ್ಳೋದು ಬೇಡ.
ಅಮ್ಮ.
ಏನಮ್ಮ ಹೇಳು, ಏನು ಹೇಳು?
ಇತ್ತ.
ಬೀಳಿ, ಹ್ಞೂ ಬೀಳಿ ಬೀಳಿ, ಎತ್ಕೋತೀನಿ ನಾನು. ಬಿದ್ದರೆ ಬಟ್ಟೆ ಅಲ್ಲ, ಮಸಿ ಬಟ್ಟೆ. ಇದೊಂದೆರಡು ಕುದಿ ಕುದ್ದ ನಂತರ ಸಾಲ್ಟ್ ಹಾಕ್ತೀನಿ ಅಂತ ಹೇಳಿದ್ನಲ್ವ, ಈಗಲೇ ಹಾಕೋದು ಬೇಡ, ಒಂದೆರಡು ಕುದಿ ಕುದೀಲಿ. ಬೇಕು ಅಂದರೆ ನಾನು ಹೇಳಿದ್ನಲ್ಲ ಸ್ನೇಹಿತರೆ, ಬದನೆಕಾಯಿ ಹಾಕ್ಕೊಳ್ಳಿ. ನಾನು ಬದನೆಕಾಯಿ ಇಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ನಾನು ಯೂಶ್ವಲಿ ಬದನೆಕಾಯಿ ಯೂಸ್ ಮಾಡ್ತೀನಿ. ಈಗ ಯಾರು ಕೆಳಗಿಳ್ದು ಅಂಗಡಿಗೆ ಹೋಗೋರು ಅಂಥೇಳಿ ಏನಿದೆ ಅದರಲ್ಲೇ ಮಾಡಿದ್ದೀನಿ.
ಅಮ್ಮ.
ಅಮ್ಮ ಕರೀತಾರೆ ನೋಡಿ ನಿಮ್ಮಮ್ಮ. ಬಂದ ಬಂದ ಬಂದ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ತೆಳು ಇಲ್ಲ, ಗಟ್ಟಿನೂ ಇಲ್ಲ ಸಾಂಬಾರು, ಒಂದು ಮೀಡಿಯಮ್ ಆಗಿದೆ. ತುಂಬ ಟೇಸ್ಟಾಗಿರುತ್ತೆ. ಮೊಳಕೆ ಕಾಳನ್ನ ಒಗ್ಗರಣೆಯಲ್ಲಿ ಹಾಕಿಲ್ಲ ನಾನು, ನಾನು ಹೇಳಿದ್ನಲ್ಲ ಡೈರೆಕ್ಟಾಗಿ ಹಾಕಿದ್ದೀನಿ. ಒಗ್ಗರಣೆಗೆ ಹಾಕಿದ್ರೆ ಎಲ್ಲ ಕದ್ರೋಗ್ಬಿಡುತ್ತೆ ಅಂತ ಅಷ್ಟೇನೇನಿಲ್ಲ. ನೋಡಿ, ಸಾಲ್ಟ್ ಹಾಕಿಲ್ಲ ಇನ್ನು. ನಿಧಾನ ಕುದೀತಾ ಇದೆ, ನೊರೆ ಎಲ್ಲ ಬಂದಿದೆ. ಒಂದೆರಡು ಕುದಿ ಕುದೀಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೋಡಿ, ಅಲ್ಲಲ್ಲೇ ಅಲ್ಲಲ್ಲೇ ಕುದೀತಾ ಇದೆ. ನೋಡಿ, ಈ ಕಡೆನೂ ಕುದೀತಾ ಇದೆ. ಇಷ್ಟು ಕುದ್ದಾಗ ನಾವೇನು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಸಾಕಾಗಿರುತ್ತೆ, ಅಳತೆ ಗೊತ್ತಾಗತ್ತೆ ಸ್ನೇಹಿತರೆ. ನೋಡಿ, ಆಲೂಗೆಡ್ಡೆ ಹಾಕಿದ್ದೀನಿ. ಮಾಡ್ಕೋಬೋದು, ಪಾತ್ರೆನಲ್ಲಿ ತುಂಬ ಲೇಟ್ ಆಗುತ್ತೆ ಅಂತ ನಾನು ನೋಡಿ ಕುದೀತಾ ಇದೆಯಲ್ವಾ, ಈ ಟೈಮಲ್ಲಿ ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಇಷ್ಟಾದರೆ ಇದು ಒಂದು ವಿಷಲ್ ಆದರೆ ಸಾಕಾಗತ್ತೆ ಸ್ನೇಹಿತರೆ. ಜಾಸ್ತಿ ವಿಷಲ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಬಾಯಿ ಬಾಯಿಗೆ ಮೊಳಕೆ ಕಾಳು ಸಿಗಲ್ಲ, ತುಂಬ ನುಣ್ಣಗೆ ಬೆಂದರೆ ಚೆನ್ನಾಗಿರಲ್ಲ. ಹಾಗಾಗಿ ಒಂದು ವಿಷಲ್ ಬಿಟ್ಟರೆ ಸಾಕಾಗತ್ತೆ. ಯಾಕಂದರೆ ಇವಾಗ ಕುದೀತಾ ಇದೆಯಲ್ವಾ, ಆಲ್ರೆಡಿ ಅದು ಸ್ವಲ್ಪ ಬೆಂದಿರುತ್ತೆ. ಹಾಗಾಗಿ ನಾನು ಒಂದೇ ವಿಷಲ್ ಬಿಡ್ತೀನಿ. ಇದು ಒಂದು ವಿಷಲ್ ಆದ ನಂತರ ಸ್ವಲ್ಪ ರೈಸ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದಂತಹ ಸಾಂಬಾರು ರೆಡಿ ಆಗುತ್ತೆ. ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ಥರ ನಾನು ತೋರಿಸಿರೋ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ಇನ್ನೊಂದು ಲೈವ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಸ್ನೇಹಿತರೆ.